ಕೆಂಪೇಗೌಡ ಮೇಧಾವಿನ, ಸರ್ವಜ್ಞನ, ಇಲ್ಲ ಸತ್ಯ ಹರಿಶ್ಚಂದ್ರ ತುಂಡ? ನಾವು ಮೂವತ್ತೊಂದು ಲಕ್ಷ ತಿಂದಿದ್ದೀವಿ ಅಂತ ನೀವು ಪ್ರೂವ್ ಮಾಡಿದ್ರೆ ನಿಮ್ಮ ಮೆಟ್ನಲ್ಲಿ ನಾವು ಹೊಡ್ಸ್ಕೊತೀವಿ. ಇಲ್ಲ ಅಂದ್ರೆ ಆ ಕಚಡ ಹೇಳದ್ನಲ್ಲ, ಆ ಕಚಡಂಗೆ ನೀವು ಬೂಟಲ್ಲಿ ಹೊಡಿತೀರಾ? ಹೊಡೀರಿ ಸ್ವಾಮಿ. ಗೊತ್ತಾಗಬೇಕು ಸತ್ಯ, ತಾವರೆಕೆರೆ ಜನತೆ ಗೊತ್ತಾಗಬೇಕು. ತಾವರೆಕೆರೆ ಉದ್ಧಾರ ಮಾಡಬೇಕಾ, ಅಭಿವೃದ್ಧಿ ಮಾಡಬೇಕಾ, ಅಥವಾ ಈ ಥರ ದ್ವೇಷದ ರಾಜಕಾರಣ ಮಾಡಬೇಕಾ? ನಾಚಿಕೆ ಆಗ್ಬೇಕ್ರಿ ಇವ್ರಿಗೆ ಈ ಮಾತಾಡೋಕ್ಕೆ. ನನಗೇನಿಲ್ಲ, ನನಗೆ ಕೆಲವರು ಮಾತಾಡಿರೋದನ್ನ ಸ್ವಲ್ಪ ಮನ್ಸಿಗೆ ನೋವಾಯಿತು. ಯಾಕೆಂದರೆ ನಮಗೆ ಒಬ್ಬರು ಹಿರಿಯರು ಹೇಳ್ತಾರೆ, ಹಿರಿಯರು ಸಿದ್ದಪ್ಪಣ್ಣವರು, ಅವರು ನಾವು ಅವ್ರಿಗೆ ನಾವು ಒಂದು ಒಳ್ಳೆ ಮರ್ಯಾದೆ, ಒರೇ ಒಳ್ಳೆ ಮರ್ಯಾದೆ ಕೊಡ್ತೀವಿ ಅಂದರೆ ಎಲ್ಲರೂ ಕೊಡ್ತಾರೆ ನಮ್ಮೂರಲ್ಲಿ. ನಾವು ಅವ್ರನ್ನ ಒಳ್ಳೆ ಗೌರವ ಸ್ಥಾನದಲ್ಲೇ ನೋಡ್ತಾ ಇದ್ದೀವಿ. ಅವ್ರ ಬಗ್ಗೆ ಇವತ್ತು ಮಾತಾಡೋಕ್ಕೂ ನನಗೆ ಬೇಜಾರೇ. ಆದರೆ ಮಾಧ್ಯಮದ ಮುಂದೆ ಮಾತಾಡೋರಲ್ಲ, ಅದಕ್ಕೋಸ್ಕರ ಅವ್ರಿಗೆ ಹೇಳ್ತಾ ಇದ್ದೀನಿ. ಇಲ್ಲ ಹೋಗಿ ಅವ್ರನ್ನ ಡೈರೆಕ್ಟಾಗಿ ಕೇಳಿವೆ ನಾನು. ಡೈರೆಕ್ಟಾಗಿ ಕೇಳಿದ್ರೆ ಇದಾಗ್ಬಿಡ್ತದೆ. ಮಾಧ್ಯಮದ ಮುಂದೆ ಮಾತಾಡಿದ್ರೆ ಮಾಧ್ಯಮದ ಮುಂದೆನೇ ಕೇಳ್ತೀನಿ. ನಾವು ಮೊನ್ನೆ ಕೆಂಪೇಗೌಡರ ಮನೆಯಲ್ಲಿ ಮಾಧ್ಯಮ ಮೀಟಿಂಗ್, ಮಾಧ್ಯಮದ Press Meet ಕರೆದಿದ್ರು. ಅವ್ರು ಹೇಳ್ತಾರೆ, ಈಗ ಬಂದು ಕುತ್ಕೊಂಡೆ ಯಾರೋ ಹಂಗಂದ್ರು ಮೂವತ್ತೊಂದು ಲಕ್ಷ ಹೊಡೆದು ತಿಂದ್ಬಿಟ್ಟವ್ರೆ ಅಂತ. ಮೂವ ಯಾವನೋ ಒಬ್ಬ ಕಚಡ ಹೇಳ್ಬಿಟ್ಟ ಅಂದ್ಬಿಟ್ಟು ನೀವು ಏನು ತೋರಿಸ್ತೀರ ಪಟ್ಟಂತ ಆವಾಗಲೇ ಸಡನ್ನಾಗಿ ಒಂದು ಹೆಣ್ಮಗಳನ್ನ ಅವಳು ಇವಳು ತಿಂದ್ಬಿಟ್ಟವಳೆ ಅಂತ ಹೇಳ್ತಿರಲ್ಲ, ನಿಮ್ಮ ಹತ್ರ ಏನನ್ನ ದಾಖಲಾತಿ ಇತ್ತಾ? ನೀವು ಹೋಗಿ ನೋಡಿದ್ರಾ? ಸ್ವಾಮಿ, ನೀವು ನಮ್ಮನ್ನು ಎಷ್ಟು ದಿನದಿಂದ ನೋಡ್ತಾ ಇದ್ದೀರಾ ಸಿದ್ದಪ್ಪಣ್ಣವರೇ? ನಮ್ಮ ತಾತನ ನೋಡಿದ್ದೀರಾ, ನಮ್ಮ ತಂದೆ ನೋಡಿದ್ದೀರಾ, ನನ್ನನ್ನು ನೋಡಿದ್ದೀರಾ. ನಾವು ಯಾರ್ದನ್ನ ಮನೆ ಹಾಳು ಮಾಡಿದ್ದೀವಾ? ಯಾರಿಗನ ತಲೆ ಹೊಡೆದು ತಿಂದಿದ್ದೀವಾ? ಇಲ್ಲ ಯಾರಿಗನ ಮೋಸ ಮಾಡಿದ್ದೀವಾ? ಇಲ್ಲ ಯಾರ ದುಡ್ಡನ್ನು ಬಾಚ್ಕೊಂಡು ಹೋಗಿದ್ದೀವಾ? ನಿಮಗೂ ಗೊತ್ತದನ್ನ. ಹೆಂಗ್ರಿ ಅಂದ್ರ ನೀವು? ಇದು ನಮ್ಗೆ ತುಂಬ ಮನ್ಸಿಗೆ ನೋವಾಯಿತು. ನಾನು ನಿಮ್ಮ ಬಗ್ಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಏನಂತ ಹೇಳಿ ಅಂತ ನನಗೆ ಗೊತ್ತಾಯ್ತಿಲ್ಲ. ಒಂದೇ ಒಂದು ಮಾತು ಹೇಳ್ತೀನಿ, ನಿಮ್ಮಂಥವ್ರನ್ನ ನೋಡಿ ದೊಡ್ಡವ್ರು ಹೇಳಿರ್ಬೇಕು, ಸತ್ ಪ್ರಾಮಾಣಿಕ ಕಣ್ಣಾರೆ ಕಂಡ್ರು ಪ್ರಾಮಾಣಿಸ್ ನೋಡು ಅಂತ ನಿಮ್ಮನ್ನು ನೋಡೇ ಹಿರಿಯರು ಗಾದೆ ಮಾಡಿರ್ಬೇಕು.
ಪ್ರಾಮಾಣಿಕ ಪ್ರತ್ಯಕ್ಷ.
ನಾವು ನಿಮ್ಮ ಮನಸ್ಸಿಗೆ ನೀವೇ ಒಂದ್ಸಲಿ ಯೋಚನೆ ಮಾಡಿ, ನಾನು ಮಾತಾಡಿದ್ದು ಸರಿನಾ ಸುಳ್ಳ ಅಂತ. ಏನಾದರೂ ನಿಮಗೆ ಅದಕ್ಕಿಂತ ದಾಖಲಾತಿ ಬೇಕಂದ್ರೆ ಪಂಚಾಯತಿ ಆಫೀಸ್ ಇದೆ, ಬನ್ನಿ. ಮೂವತ್ತೊಂದು ಲಕ್ಷ ಎಫ್ ಡಿ ಇಟ್ಟಿದ್ರಾ, ಇಲ್ಲ ನಾವು ತಿಂದಿದ್ದೀವ, ಇಲ್ಲ ಅವ್ರು ತಿಂದವರ ಗೊತ್ತಾಗಲಿ, ಎಲ್ಲರಿಗೂ ಗೊತ್ತಾಗಲಿ, ಬನ್ನಿ. ನಿಮ್ಗೆ ಯಾವನೋ ಒಬ್ಬ ಹೇಳ್ದ್ನಲ್ಲ ಕಚಡ, ನಾವು ಮೂವತ್ತೊಂದು ಲಕ್ಷ ತಿಂದಿದ್ದೀವಿ ಅಂತ ನೀವು ಪ್ರೂವ್ ಮಾಡಿದ್ರೆ ನಿಮ್ಮ ಮೆಟ್ನಲ್ಲಿ ನಾವು ಹೊಡ್ಸ್ಕೊತೀವಿ. ಇಲ್ಲ ಅಂದ್ರೆ ಆ ಕಚಡ ಹೇಳದ್ನಲ್ಲ, ಆ ಕಚಡಂಗೆ ನೀವು ಬೂಟಲ್ಲಿ ಹೊಡಿತೀರಾ? ಹೊಡೀರಿ ಸ್ವಾಮಿ. ಗೊತ್ತಾಗಬೇಕು ಸತ್ಯ, ತಾವರೆಕೆರೆ ಜನತೆ ಗೊತ್ತಾಗಬೇಕು. ನಿಮ್ಮ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡಿಲ್ಲ. ಇವತ್ತು ಮಾತಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಮನ್ಸಿಗೆ ನೋವಾಗದೆ. ಕೆಂಪೇಗೌಡ್ರಿಗೆ ಒಂದು ಎರಡು ಮಾತಾಡಬೇಕು ನಾನು. ಏನಂತಾರೆ ಮಾಧ್ಯಮದವ್ರ ಮುಂದೆ ಹೇಳ್ತಾರೆ, ಆ ಯಮ್ಮ ರಜಾ ಹಾಕಲಿಲ್ಲ, ರಜಾ ಹಾಕಿದ್ರೆ ಇವೆಲ್ಲ ಬತ್ತಿಲ್ಲ ಅಂತ ಹೇಳ್ತಾರಲ್ಲ, ನಾಚಿಕೆ ಆಗಲ್ವ ಇವ್ರಿಗೆ ಈ ಮಾತಾಡೋಕ್ಕೆ? ನಾಚಿಕೆ ಆಗ್ಬೇಕು ಇವ್ರ ಜನ್ಮಕ್ಕೆ. ಒಬ್ಬ ಎಸ್ ಟಿ ಮಹಿಳೆನ ಮುಂದೆ ಇಟ್ಕೊಂಡು ಬೆಂತೊಟ್ಟಿ ತಾವರೆಕೆರೆ ಉದ್ಧಾರ ಮಾಡಬೇಕಾ, ಅಭಿವೃದ್ಧಿ ಮಾಡಬೇಕಾ, ಅಥವಾ ಈ ಥರ ದ್ವೇಷದ ರಾಜಕಾರಣ ಮಾಡಬೇಕಾ? ನಾಚಿಕೆ ಆಗ್ಬೇಕ್ರಿ ಇವ್ರಿಗೆ ಈ ಮಾತಾಡೋಕ್ಕೆ, ಕೆಂಪೇಗೌಡ್ರಿಗೆ.
ಅಲ್ಲ ಸ್ವಾಮಿ, ಸಿದ್ದಪ್ಪಣ್ಣವ್ರಿಗೂ ಇನ್ನೊಂದು ಮಾತು ಹೇಳ್ಬೇಕು. ಕೆಂಪೇಗೌಡ ಏನು ಮೇಧಾವಿನ, ಸರ್ವಜ್ಞನ, ಇಲ್ಲ ಸತ್ಯ ಹರಿಶ್ಚಂದ್ರನ ತುಂಡ? ಅವ್ನು ಹೇಳೋದೆಲ್ಲ ಸತ್ಯ ಅಂತ ನೀವು ಹೆಂಗ್ರಿ ನಂಬುದ್ರ? ಒಬ್ಬ ಹೆಂಗೆ ನಂಬಿಟ್ಟು ನೀವು ಒಬ್ಬ ಹೆಣ್ಮಗಳನ್ನ ಹೋಗೇ ಬಾರೆ ಅವಳು ಇವಳು ಅಂತ ಮಾತಾಡ್ತಿರಲ್ಲ, ಇದು ಯಾವ ನ್ಯಾಯ, ಯಾವ ಧರ್ಮ? ನೋಡಿ, ನಿಮ್ಮ ಮನ್ಸಿಗೆ ನೀವೇ ತಿಳ್ಕೊಳ್ಳಿ. ಇನ್ನೊಂದ್ಸಲಿ ತುಂಬ ನೋವತ್ತು ಸರ್ ಅದು. ಅವರು ಅವ್ರು ಮಾತಾಡಿರೋದಕ್ಕೆ ನಾನು ಮಾತಾಡ್ತಿರೋದು, ಇಲ್ಲಾಂದರೆ ನಾನೇನೋ ಮಾತಾಡ್ತಿರ್ಲಿಲ್ಲ.
ಇಲ್ಲ, ನಿಮ್ಮ ಜೊತೆಲೇ ನಾನು ಇರ್ತೀನಿ ಪಾಪ.
ಇವರು ಮಾತಾಡಿರೋದ್ರಿಂದ ನಾನು ಮಾಡ್ತಾ ಇರೋದು. ಏನು ಗೊತ್ತಾ ಸರ್, ನಮ್ಮ ಹೆಂಗಸರು ಯಾವತ್ತು ಅಧ್ಯಕ್ಷ ಸ್ಥಾನ ತಗೊಂಡ್ರೋ ಅವತ್ತಿಂದ ಇವತ್ತವರೆಗೂ ಪಂಚಾಯತಿ ಆಫೀಸಲ್ಲಿ ಇವಳ ಜೊತೆನೇ ಹೋಗ್ತೀನಿ, ಇವಳ ಜೊತೆನೇ ಬರ್ತೀನಿ. ಮೀಟಿಂಗ್ ಒಂದು ಅಟೆಂಡ್ ಆಗಿಲ್ಲ, ಮೀಟಿಂಗ್ ನಾನು ಅಟೆಂಡ್ ಆಗಿಲ್ಲ. ಆಮೇಲೆ ಇವ್ರ ಅಧಿಕಾರ ನಾನೇನು ದುರುಪಯೋಗ ಪಡಿಸ್ಕೊಂಡಿಲ್ಲ, ಯಾವ ಸ್ಟಾಫ್ಗೂ ಏನೂ ಒಂದಿಲ್ಲ, ಅಥವಾ ಸದಸ್ಯರಿಗೂ ಏನೂ ಒಂದಿಲ್ಲ, ನಾವೇನೂ ಮಾತಾಡಿಲ್ಲ. ನಾನಲ್ಲ, ಹತ್ತು ಜನ ಮಹಿಳಾ ಸದಸ್ಯರಿದ್ದಾರೆ, ಹತ್ತು ಜನ ಮಹಿಳಾ ಸದಸ್ಯರು ಗಂಡಿರು ಸಹ ಅವ್ರ ಅಧಿಕಾರನ ದುರುಪಯೋಗಿಸಿಲ್ಲ, ಅವ್ರಿಗೆ ಅಧಿಕಾರ ಮಾಡಿ ಅಂತ ಬಿಟ್ಟಿದ್ದೀವಿ ನಾವು. ಯಾಕೆ ಸರ್ ಈ ಥರ ಎಲ್ಲ? ಒಬ್ಬರು ಎಸ್ ಟಿ ಮಹಿಳೆ ಒಬ್ಬಳು ಅಧ್ಯಕ್ಷ ಸ್ಥಾನನ ತಗೊಂಬಿಟ್ರು, ನೀವು ಇವ್ರಿಗೆ ಹೇಳ್ದವ್ರಿಗೆಲ್ಲ ರಜಾ ಹಾಕ್ಲಿಲ್ಲ ಅಂದ್ಬಿಟ್ಟು ಈ ಥರ ಎಲ್ಲ ಮಾಡ್ತಿರಲ್ಲ, ಆರೋಪಗಳು ಮಾಡ್ತಿರಲ್ಲ. ಖಂಡಿತ ನೀವು ಸಿ ಒಗೆ ಕಂಪ್ಲೇಂಟ್ ಮಾಡ್ತೀವಿ, ತನಿಖೆಗೆ ಹಾಕ್ಸ್ತೀವಿ ಅಂತ ಹೇಳಿದಿರ, ದಯವಿಟ್ಟು ಹಾಕ್ಸಿ. ನಿಮ್ಮ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಹಾಕ್ಸಿ.
ನೈಂಟಿ
ಯಾಕೆ ಅಂದರೆ ನನ್ನ ಹೆಂಡತಿ ಮೇಲೆ ನೀವು ಕಳಂಕ ಹೊರಿಸಿದ್ದೀರ, ಕಳಂಕ ಹೊರಿಸಿದ್ರಲ್ಲ, ಆ ಕಳಂಕ ನಿಮ್ಮಿಂದನೇ ತೊಳೆದೋಗ್ಲಿ. ಆಮೇಲೆ ಜನಗಳಿಗೂ ಅಷ್ಟೇ ಸತ್ಯ ಅಸತ್ಯಗಳು ಗೊತ್ತಾಗಲಿ. ಕೆಂಪೇಗೌಡರು ಸುಳ್ಳು ಹೇಳ್ತಾರ ಇಲ್ಲ ಲತಾ ಸೋಮಶೇಖರ್ ಸುಳ್ಳು ಹೇಳ್ತಾರ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮುಕ್ತವಾಗಿ ಅವಶ್ಕ ಮುಕ್ತವಾಗಿ ಹೇಳ್ತಾ ಇದ್ದೀನಿ. ಹೋಗಿ ಸ್ವಾಮಿ, ಹೋಗಿ ಪಂಚಾಯತಿ ಆಫೀಸ್ಗೆ ಹೋಗಿ, ಪ್ರತಿಯೊಂದಕ್ಕೂ ದಾಖಲಾತಿಗಳಿರ್ತವೆ, ಬುಕ್ಕಿದೆ, ಕೊಡ್ತೀನಿ. ಅಲ್ಲಿರೋದು ದಾಖಲಾತಿಗಳನ್ನ ಚೆಕ್ ಮಾಡಿ ಯಾವ್ದಾನ ಹತ್ತು ರೂಪಾಯಿ ವ್ಯತ್ಯಾಸ ಬಂದರೆ ಸರ್ಕಾರ ನಮಗೆ ಏನು ಶಿಕ್ಷೆ ಕೊಟ್ಟರು ನಾವು ಅನುಭವಿಸ್ತೀವಿ. ಸಾಲದಕ್ಕೆ ಈ ಕೆಂಪೇಗೌಡರು ನಮ್ಮ ಸಾರ್ವಜನಿಕರು ಬಸ್ ಸ್ಟಾಪ್ ಕರೀತಾರೆ, ಬಸ್ ಸ್ಟಾಪ್ಗೂ ಬಂದು ನಿಂತ್ಕೋತೀವಿ. ಮಾರಮ್ಮ ದೇವಸ್ಥಾನ ಹತ್ರ ಕರೀತಾರೆ, ಮಾರಮ್ಮ ದೇವಸ್ಥಾನ ಹತ್ರ ಬಂದು ನಿಂತ್ಕೋತೀವಿ. ನಮಗೆ ಏನು ಶಿಕ್ಷೆ ಕೊಟ್ಟರು ಸಾರ್ವಜನಿಕರು ನಾವು ಅನುಭವಿಸ್ಕೊಂಡು ಮನೆಗೆ ಬರ್ತೀವಿ. ಇನ್ನೊಂದು ಮಾತು ಹೇಳೋರೆ, ಪಾಪ ಬ್ರೆಡ್ ಮಂಜ ಬ್ರೆಡ್ ಮಂಜು ನನ್ನ ಸ್ನೇಹಿತ, ಈ ಅಮ್ಮ ಎರಡು ದಿವಸ ರಜಾ ಹಾಕ್ಲಿಲ್ಲ ಅಂತ ಕೇಳೋರೆ, ಈ ಅಮ್ಮ ಮಂಡು ಬಿದ್ದುಬಿಟ್ಲು. ಮಂಡು ಬೀರಕ್ಕೆ ಮಂಡು ಬೀಳೋದಕ್ಕೆ ಯಾರೇ ಕಾರಣ? ಯಾರ ಕಾರಣ? ನೀನು ನಮ್ಮ ಮನೆಗೆ ಬಂದು ಏನಂತ ಹೇಳಿದೆ? ಫೋನಲ್ಲಿ ಏನಂತ ಹೇಳಿದೆ? ಏ ಲತಮ್ಮ, ನೀನೇನೋ ರಜಾ ಹಾಕ್ಬಿಟ್ರೆ ನಿನ್ನ ಮನೆ ಉದೋಸ್ಲತ್ತಲ್ಲ, ನಿಮ್ಮ ಮಕ ನೋಡಲ್ಲ, ನಿಮ್ಮ ನೆರಳು ಸಹ ನಾವು ಸೋಕ್ಸ್ಕೊಳಲ್ಲ, ಅಂತ ಹೇಳ್ಬಿಟ್ಟು ಇವತ್ತು ಪಾಪ ಬ್ರೆಡ್ ಮಂಜು ಕೇಳ್ದ ಒಮ್ಮ ಮಂಡ ಹಾಕ್ಬಿಟ್ಲು ಅಂತ ಹೇಳ್ತಿರಲ್ಲ, ಯಾರನ್ನು ಹೊಲ್ಸ್ಕೋಬೇಕು ಅಂತ ಈ ಮಾತು ಹೇಳ್ತಾ ಇದ್ಯಾ? ಯಾರ ಮನ ಹೊಲ್ಸ್ಬೇಕು ಅಂತ ಈ ಮಾತು ಹೇಳ್ತಾ ಇದ್ಯಾ? ನಿನಗೆ ಏನಾದರೂ ಒಂದು ನೈತಿಕತೆ ಅನ್ನೋದಿದ್ರೆ, ಒಂದು ಸಾಮಾಜಿಕ ಕಳಕಳಿ ಅನ್ನೋದಿದ್ರೆ ಯಾವತ್ತೂ ಸತ್ಯವಾಗಿ ಸತ್ಯನೇ ನುಡೀರಿ, ಸತ್ಯ ನುಡೀರಿ, ಭಗವಂತ ನಿಮ್ಮನ್ನು ಕಾಪಾಡ್ತಾನೆ. ಸುಳ್ಳು ಸುಳ್ಳು ಆರೋಪಗಳನ್ನ ಹೇಳ್ಬಿಟ್ಟು ಯಾರ ಮೇಲೂ ದೂಷಣೆ ಸುಮ್ಮ ಸುಮ್ಮನೆ ಆರೋಪಗಳು ಮಾಡೋದಲ್ಲ. ಬನ್ನಿ ಬನ್ನಿ, ತನಿಖೆಗೆ ಹಾಕ್ಸಿ, ತನಿಖೆ ಆಗಲಿ, ನಿಮ್ಮಿಂದನೇ ತನಿಖೆ ಆಗಲಿ ಸ್ವಾಮಿ, ತನಿಖೆ ಆಗಲಿ, ಖಂಡಿತ ಆಗಲಿ, ಅದರಿಂದನೇ ಜನತೆಗೆ ಗೊತ್ತಾಗಲಿ,
ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿಯಿಂದನೂ ಹಾಕಿ ತನಿಖೆಗೆ, ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ಲ.
ಇದು ಈ ಅವಧಿ ಅಂತ ಏನಿಲ್ಲ, ತೊಂಬತ್ಮೂರನೇ ಇಸ್ವಿಯಿಂದನೂ ತನಿಖೆಗೆ ಹಾಕಿ.